ಹಾಂ.
ದಗರದವಲ್ಲ, ದಗರ ದಗರ ರೀ, ಇದ್ರ ಬಗ್ಗೆ ಹೇಳ್ತೀನಿ, ಬನ್ನಿ ಒಂದ್ ನಿಮಿಷ ನಿಂತ್ಕೊಳ್ಳಿ. ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ರಿ, ಬನ್ನಿ. ಎಲ್ಲ ಆತ್ಮೀಯರಿಗೂ ಧನ್ಯವಾದಗಳು. ಇವತ್ತಿನ ನಾವು ಕಾವೇರಿ ನದಿಗೆ ಬಂದು ತಾಯಿ ಆರ್ಟ್ ಪ್ಲೇಟ್ನ ನವರಾತ್ರಿ ಮೊದಲನೇ ದಿನ ನಾವಿಲ್ಲಿ ಗಂಗೆ ಪೂಜೆ ಮಾಡಿ, ಆಮೇಲೆ ಇದನ್ನ ಮಜ್ಜಿಗೆ ಪಾನಕ ಎಲ್ಲ ನೈವೇದ್ಯ ಮಾಡಿ ಇವತ್ತು ತಾಯಿ ಆರ್ಟ್ನ 21 ತಟ್ಟೆನ ನಾವು ಗಂಗೆಗೆ ಅರ್ಪಿಸಿದ್ದೀವಿ. ಇದರಲ್ಲಿ ಗೌರಿ, ಅರ್ಶಿಣದ ಗೌರಿ, ಆಮೇಲೆ ಗಣಪ, ಆಮೇಲೆ ವಿನಾಯಕನ ಮಾಡಿ ಅರ್ಶಿಣದಲ್ಲಿ ನಾವು ನೀರಲ್ಲಿ ಬಿಟ್ವಿ. ಯಾಕೆ ಅಂತಂದರೆ ಇದು ನಾವು ಮರೆಯೋಕ್ಕಾಗದೇ ಇರೋ ಈ ಸುದಿನ 22 ಸೆಪ್ಟೆಂಬರ್ 2025. ಒಂದು ಏನಂತಂದರೆ ನಮಗೆ ಇದಕ್ಕೆ ಹೋಗಬೇಕು ಅಂತ ತಾಯಿ ಆರ್ಟ್ ಮೇಡಮ್ಮು ಪರ್ಮಿಷನ್ ಕೊಟ್ಟಿದ್ರಿಂದ ತಾಯಿ ಆರ್ಟ್ ಸ್ಟೂಡೆಂಟ್ಸು, ನಮ್ಮ ಫ್ರೆಂಡ್ಸು ಎಲ್ಲ ಸೇರಿಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮಗೊಂದು ಖುಷಿಯಾದ ದಿನ. ನಾನು ಏನು ಹೇಳಬೇಕು ಅಂದರೆ, ಇದನ್ನು ನಾವು ದೇವರಲ್ಲಿ ಬೇಡ್ಕೊಳ್ಳೋಕ್ಕೆ ಜರಡಿನಲ್ಲಿ ನಾವು ದೀಪನ ಇಟ್ಟು ಬೇಡ್ಕೊಳ್ಳೋಕ್ಕೆ ಕೂಡ ನಮಗೆ ಆಶಾಪುರದಲ್ಲಿ ಅನುಕೂಲ ಆಯಿತು. ಇನ್ನೊಂದೇನು ಅಂತಂದರೆ, ಆಶಾಪುರದಲ್ಲಿ ಅಲಂಕಾರ ಮಾಡಿದ್ದು ಭಾಳ ಚೆನ್ನಾಗಿತ್ತು. ನಾವು ಹೋದ ಸರ್ತಿ ನಾವು ಅಕ್ಟೋಬರ್ 20ನೇ ತಾರೀಕು ಕರ್ವಾ ಚೌತಿ ದಿನ 3 ಕಲ್ಯಾಣೋತ್ಸವ, ಆಮೇಲೆ ಇದನ್ನೆಲ್ಲ ಮಾಡಬೇಕು ಕಾವೇರಿ ನದಿನಲ್ಲಿ ಅಂದ್ಕೊಂಡ್ವಿ. ಭಾರಿ ಮಳೆ, ಹಾಗಾಗಿ ನಾವು ಏನೂ ಮಾಡ್ಲಿಕ್ಕಾಗಲಿಲ್ಲ. ಬಟ್ ಕಲ್ಯಾಣೋತ್ಸವ ಮಾತ್ರ ತುಂಬ ಚೆನ್ನಾಗಾಯಿತು. ಆಮೇಲೆ ಇನ್ನೊಂದೇನು ಅಂತಂದರೆ, ಆವಾಗ ಬಂದಂಥ ಶ್ರೀ ರಂಜಿನಿ ಗಾನ ಮಂಡಳಿಯವರು ತುಂಬ ಚೆನ್ನಾಗಿ ಆಡಬೇಕಾಗಿತ್ತು. ನಮ್ಮ ಅಜ್ಜಿ ಮನೇಲೂ ಕೂಡ ಅರ್ಧಂಬರ್ಧ ಹಾಡು ಹೇಳಿದ್ರು. ಆಮೇಲೆ ಅಲ್ಲೂ ಕೂಡ ತುಂಬ ನಿಧಾನವಾಗಿ ಆಯಿತು. ಯಾಕೆಂದರೆ ಮಳೆ ತುಂಬ ಬಂದಿದ್ರಿಂದ, ವೆಹಿಕಲ್ ಕೂಡ ತುಂಬ ತೊಂದರೆ ಕೊಟ್ಟಿದ್ರಿಂದ ಅವ್ರು ಬಂದಿದ್ದು 11:30 ಆಯಿತು. ಆಮೇಲೆ ಪೂಜೆ ಮಾಡಿ ಶುರು ಆಗೋ ಅಷ್ಟರಲ್ಲಿ 12 ಗಂಟೆ ಆಗೋಗಿತ್ತು ಗಾನ. ಆಮೇಲೆ ಎಲ್ಲ ಮುಗಿದ ಮೇಲೆ ಅವ್ರನ್ನೆಲ್ಲ ಅವ್ರವ್ರ ಜಾಗಕ್ಕೆ ಬಿಟ್ವಿ. ಆದರೆ ನಾವು ಅವ್ರಿಗೆ ತುಂಬ ತೃಪ್ತಿ ಆಗಂಗೆ ಪೂರ್ತಿ ಅಲಂಕಾರ ಮಾಡಿ ಎಲ್ಲ ಮಾಡಿದ್ವಿ. ಆದರೆ ಅವರ ಮನಸ್ಥಿತಿ ಹೇಗಿತ್ತು ಅಂದರೆ, ನಾವು ಇನ್ವಿಟೇಷನ್ ಮಾಡಿ ಕಳಿಸಿದ್ರೆ ಅವ್ರ ಗ್ರೂಪ್ಗೆ ಶೇರ್ ಮಾಡಿರಲಿಲ್ಲ. ಅವರೆಲ್ಲ ಹೇಳ್ತಾ ಇದ್ರು, ಮೇಡಮ್ ನೀವು ಅರೇಂಜ್ ಮಾಡಿರೋದು, ನಮ್ಗೆ ಯಾವ ಇನ್ವಿಟೇಷನು ಬಂದಿಲ್ಲ ಅಂತ ಹೇಳಿ ಅವ್ರ ಸ್ಟೂಡೆಂಟೇ ಹೇಳ್ತಾ ಇದ್ರು.
ಅದು ಅವರವರ ಮನಸ್ಥಿತಿ, ನಾವೇನು ಮಾಡ್ಲಿಕ್ಕಾಗಲ್ಲ. ನಾವು 33 ಜನ ಕೂತ್ಕೊಳ್ಳೋ ಗಾಡಿ ಮಾಡಿದ್ವಿ, 2 ಗಾಡಿ ಮಾಡ್ತೀವಿ ಅಂತಲೂ ಹೇಳಿದ್ವಿ, ಅವ್ರು 50 ಜನ ಇದ್ದಾರೆ ಅಂತ. ಆದರೆ ಬಂದವರು 21 ಜನ ಮಾತ್ರ. 20 ಜನಕ್ಕೆ ನಾವು ಮರದ ಬಾಗಿನ ಕೊಟ್ಟಿದ್ದೀವಿ, ಒಬ್ಬರು ಮಾತ್ರ ಬೇಡವೇ ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾವು ಅವ್ರಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಅವರು ಅಲ್ಲಿಂದ ಬಂದ ತಕ್ಷಣ ಒಳ್ಳೇದಾಗಿ ಮಾತಾಡಬೇಕಾಗಿತ್ತು, ಏನು ಮಾತಾಡದೆ ಅವರು ನಮಗೆ ಮೆಸೇಜ್ ಕಳಿಸಿದ್ರು. ಅದು ನಂಗೆ ತುಂಬ ಬೇಜಾರಾಯಿತು. ನಾನು ಅಷ್ಟೊಂದು ಅಲಂಕಾರ ಮಾಡಿ 108 ಹಾರಗಳು, 21 ಮರದ ಬಾಗಣ, 108 ತಟ್ಟೆ, ಆಮೇಲೆ 9 ಜನ ಮಕ್ಕಳಿಗೆ ಕನ್ನಿಕಾ ಪೂಜೆ, ಅವ್ರಿಗೆ ಗಿಫ್ಟು, ದೇವಿ ನವದುರ್ಗಾ ಪೂಜೆ, 9 ಲೇಡೀಸ್ಗೆ ಬಾಗಿಣಗಳು, ಮತ್ತು 9 ಮಹಾಲಕ್ಷ್ಮಿ ಪೂಜೆ, ಆ 9 ಜನಕ್ಕೆ ಬಾಗಿಣಗಳೆಲ್ಲ ಕೊಟ್ವಿ. ಅವ್ರುಗಳಲ್ಲಿ ಎಷ್ಟೋ ಜನಕ್ಕೆ ಮದುವೆಗಳಾಗಿದೆ, ಮರದ ಬಾಗಿಣ ಕೊಟ್ಟವ್ರಿಗೆ ಎಷ್ಟೋ ಜನಕ್ಕೆ ಮದುವೆಗಳಾಗಿದೆ, ಮಕ್ಕಳುಗಳಾಗಿದೆ. ಆಮೇಲೆ ಇದು ಮನೆಗಳೆಲ್ಲ ತಗೊಂಡಿದ್ದಾರೆ, ಅವ್ರ ಇಷ್ಟಾರ್ಥ ಎಲ್ಲ ಸಿದ್ಧಿಯಾಗಿದೆ. ಹಾಗಾಗಿ ಅದನ್ನ ಹೇಳ್ಕೊಳಕ್ಕೇನೋ ಸಂತೋಷ ಆಗುತ್ತೆ. ಆದರೆ ಅವರು ನನ್ನ ಹಾಗೆ ಮಾಡಿ ನನ್ನ ದೂರ ಮಾಡಿದ್ದು ಭಾಳ ಸಂಕಟ ಅನಿಸುತ್ತೆ. ಇರಲಿ, ಅವರು ಆ ಥರ ಬಿಟ್ಟಿದ್ರಿಂದ ಇವಾಗ ನೋಡಿ ಈ ಗ್ರೂಪ್ ಎಲ್ಲ ಬಂದರು, ಇವರೆಲ್ಲ ತಾಯಾರ್ಟ್ ಗ್ರೂಪ್ ಅವರು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಬ್ಬೊಬ್ರು ಒಂದೊಂದು ಟೆಂಪಲ್ಗೆ ಹೋಗಿ ಬರ್ತಾ ಇದ್ರು ಖುಷಿಯಾಗಿ ಹೇಳ್ತಾ ಇದ್ದಾರೆ. ಆ ಥರ ಅವ್ರು ಮಾತಾಡಬೇಕಾಗಿತ್ತು. ಆದರೆ ಅವರೆಲ್ಲ ಸುಮಾರು ಜನ 60 ವರ್ಷದ ಮೇಲ್ಪಟ್ಟವರಿದ್ದಾರೆ, ಅವ್ರಿಗೆ ಬುದ್ಧಿ ಹೇಳೋರು ಯಾರೂ ಇಲ್ಲ ಅಂತ ಕಾಣುತ್ತೆ. ನಮ್ಮ ಕಾಂಟ್ಯಾಕ್ಟ್ಗೆ ಅವ್ರು ಯಾರೂ ಬರಲೇ ಇಲ್ಲ. ಅಷ್ಟೊಂದು ಸೇವೆಗಳು, ಅಷ್ಟೊಂದು ಸನ್ಮಾನಗಳು ಮಾಡಿದ್ರು ಇವತ್ತಿನವರೆಗೂ ಯಾರೂ ನನ್ನ ಕಾಂಟ್ಯಾಕ್ಟ್ ಬರಲಿಲ್ಲ. ಬೇಡ ಬಿಡಿ. ಹಾಗಾಗಿ ಅವ್ರನ್ನ ಬಿಟ್ಟು ಬೇರೆ ಗ್ರೂಪ್ ಅವ್ರು ಬಂದರು ಹಾಡಲಿಕ್ಕೆ, ತುಂಬ ಚೆನ್ನಾಗಿ ಆಡಿದ್ರು. ಅವ್ರು ಹೇಳಿದ್ರು, ನೀವು ಎಲ್ಲೇ ಇದ್ರು ಹೇಳಿ, ನಾವು ಫ್ರೀಯಾಗಿ ಬಂದು ಆಡ್ತೀವಿ ಅಂತಂದರು. ಈಗ ಕಲ್ಯಾಣೋತ್ಸವನ ನಾನೇ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಅವ್ರು ಏನೇ ಮಾಡ್ಕೊಳ್ಳಿ, ಅವ್ರು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ನಾನು ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ ಶ್ರೀ ರಂಜನಿ ಗಾನ ಮಂಡಳಿ ಅವ್ರಿಗೆ. ಅವ್ರು ಬಿಟ್ಟಿದ್ರಿಂದ ನಾವು ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಭಾಳ ಅನುಕೂಲ ಆಯಿತು. ಇನ್ನೊಂದೇನು ಅಂದರೆ, ಇದೆಲ್ಲ ನಾವು ಮಾಡೋದೇನಕ್ಕೆ ಅಂದರೆ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತೇಳಿ ಈ ತಾಯಾಟ್ ಬದುಕಮ್ಮ ನಾವು ಬಿಟ್ಟಿದ್ದೀವಿ. ಇದು 9 ದಿನಗಳ ಕಾಲ ಆಂಧ್ರನಲ್ಲಿ ಮಾಡ್ತಾರೆ. ಆದರೆ ಇಲ್ಲಿ ನಾವು ಮೊದಲು ನಮ್ಮ ಅಮ್ಮನ ಕಾಲದಲ್ಲಿ ಬಂದು ನೀರಿಗೆ ಬಿಡ್ತಾ ಇದ್ವಿ, ಆದರೆ ಇಷ್ಟೊಂದು ಡೆಕೋರೇಟಿವ್ ಆಗಿ ಮಾಡ್ತಾ ಇರಲಿಲ್ಲ. ಈ ಸರ್ತಿ ನಾವು ತಾಯಾಟ್ ಮೇಡಮ್ ನಮ್ಗೆ ಅಷ್ಟೊಂದೆಲ್ಲ ಟೀಚ್ ಮಾಡಿದ್ರಿಂದ ಅದನ್ನು ನಾವು ಬಿಟ್ಟಿದ್ದು ನಮ್ಗೆ ಭಾಳ ಖುಷಿ ಆಯಿತು. ನಾವು ಏನಕ್ಕೆ 1008 ಎಳ್ಳನ್ ದೀಪ ಹಚ್ತೀವಿ ಅಂತಂದರೆ ನಮ್ಮ ಕಾರ್ಯ ಸಿದ್ಧಿ ಆಗಬೇಕು, ಅದಕ್ಕೋಸ್ಕರ ಹಚ್ತೀವಿ. ಕೂಷ್ಮಾಂಡ ದೀಪ ಏನಕ್ಕೆ ಹಚ್ತೀವಿ ಅಂತಂದರೆ ನಮಗೆ ಯಾರದೇ ಮದುವೆ ಆಗಬೇಕು ಅನ್ಲಿ, ಮನೆ ತಗೋಬೇಕು ಅನ್ಲಿ, ಮಕ್ಕಳಾಗಬೇಕು ಅನ್ಲಿ, ಅದನ್ನೆಲ್ಲ ಹಚ್ತಾ ಇದ್ರೆ 16 ವಾರ ಅದು ನಮಗೆ ಫಲ ಕೊಡುತ್ತೆ. ಹಾಗಾಗಿ ನಾವು ಅದನ್ನು ಪೂಜೆ ಮಾಡ್ತೀವಿ. ಆಮೇಲೆ ಅಲ್ಲಿ ಕೊಬ್ಬರಿಗೆ ತುಪ್ಪ ಹಾಕಿ ಅಲ್ಲಿ ಆಶಾಪುರದಲ್ಲಿ ಹಚ್ಚಿದ್ವಿ, ಅದು ಕೂಡ ಒಳ್ಳೇದಾಗ್ಲಿ ಅಂತ ನೋಡಿ ಗೌರಿ ಪೂಜೆ ಮಾಡಿದ್ವಿ, ಬಳೆ ಪೂಜೆ ಮಾಡಿದ್ವಿ, ಎಲ್ಲಾನು ತುಂಬ ಸಂತೋಷಕರವಾಗಿ ನಡೀತು. ಇವತ್ತಿನ ಬಂದಿದ್ದೀವಿ. ನಿನ್ನೆ ಮೊನ್ನೆ ಎಲ್ಲ ಮಳೆ ಇರಲಿಲ್ಲ, ಅದಕ್ಕೆ ಮುಂಚೆ ಅಂತೂ ಭಾರಿ ಮಳೆ ಇತ್ತು, ಮಧ್ಯರಾತ್ರಿ ಕೂಡ ಮಳೆ ಇತ್ತು.
ನಿಮ್ಮ hand bag, hand bag, hand bag, hand bag.
ಆದರೆ ದೇವ್ರ ದಯೆ, ಆದರೆ ನಮಗೆ ಮಳೆ ನಿಂತಿದ್ದ ಕಾರಣ ಇದು ಇವತ್ತು ನಮಗೆಲ್ಲ ಕಾರ್ಯನೂ ನಮ್ಮ
ಯಾರದು ಹ್ಯಾಂಡ್ ಬ್ಯಾಗ್ ಇಟ್ಟಿರೋದು?
ಹನುಮಂತ ಮುತ್ತತ್ತಿ ರಾಯ ಬಹಳ ಚೆನ್ನಾಗಿ ನಮ್ಮ ಸೇವೆಯನ್ನ ಸ್ವೀಕರಿಸಿದ್ದಾರೆ.
ಅಯ್ಯೋ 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 ಅಯ್ಯೋ, ಏ, ಇನ್ನೊಂದು ಬಂತು, ಇನ್ನೊಂದು ಬಂತು ಅಲ್ಲಿ.
ಹಾಗಾಗಿ ಮುತ್ತತ್ತಿ ರಾಯ ಅವ್ರಿಗೆ ನಾನು ನಮಸ್ಕಾರ ಅರ್ಪಿಸ್ತೀನಿ.
ಅಯ್ಯೋ, ಅಲ್ಲಿ ಹ್ಯಾಂಡ್ ಬ್ಯಾಗು ಮೇಡಮ್, ಹ್ಯಾಂಡ್ ಬ್ಯಾಗು.
ಯಾವಾಗಲೂ ನಾವು ಬಂದ್ರೆ ಒಂದೇ ದಿನ ಇದ್ದು 3 ದಿನ ಇದ್ದು ಹೋಗ್ತಾ ಇದ್ವಿ.
ಅಯ್ಯೋ ಅಯ್ಯೋ.
ಕಳೆದ ಬಾರಿ 1 ಅವರ್ ಮಾತ್ರ ಇದ್ವಿ. ಈ ಬಾರಿ ನಾವು 3 ಅವರ್ಸ್ ನಾವು ತಟ್ಟೆ ರೆಡಿ ಮಾಡ್ಕೊಳ್ಳಿಕ್ಕೆ, ಪೂಜೆ ಮಾಡಲಿಕ್ಕೆ ಪುರೋಹಿತರು ಕೂಡ ನಮಗೆ ತುಂಬ ಸಹಕರಿಸಿದ್ರು. ಹಾಗಾಗಿ ಮೇಡಮು ಕೂಡ ತುಂಬ ಸಹಕರಿಸಿದ್ರು. ಹಾಗಾಗಿ ಮೇಡಮ್ನವ್ರಿಗೆ ನಾನು ಕೋಟಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗ ಬಂದಿರತಕ್ಕಂತಹ ತಾಯ ಗ್ರೂಪರು ನನ್ನ ಫ್ರೆಂಡ್ಸ್ಗೆಲ್ಲನೂ ಧನ್ಯವಾದ ಅರ್ಪಿಸ್ತೀನಿ. ಯಾಕೆಂದರೆ ಈ ಎಲ್ಲ ಪೂಜೆಗಳನ್ನು ಸುಗಮವಾಗಿ, ಸುಲಲಿತವಾಗಿ, ಯಶಸ್ವಿಯಾಗಿ ನಡೀತು. ಅದೊಂದೇ ನಮಗೆ ಸಂತೋಷ. 21 ತಟ್ಟೆ ಬಿಡಬೇಕು ಅಂತಿದ್ದೆ, 21 ತಟ್ಟೆ ಬಿಟ್ಟಿದ್ದೀವಿ. ಹಾಗಾಗಿ ನಮ್ಮ ಆಂಜನೇಯ ಸ್ವಾಮಿಗೆ ನಮೋ ನಮಃ. ಆಂಜನೇಯ ಸ್ವಾಮಿಗೆ 48 ಕಡುಬಿನ ಹಾರ ಕೂಡ ಹಾಕಿದ್ದೀನಿ. ಹಾಗಾಗಿ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾವಾಗಲೂ ದೇವರು ಇದೇ ಥರ ಕರುಣಿಸಿ ನಮಗೆ ಪೂಜೆ ಮಾಡಲಿ ಅಂತ, ಅವಕಾಶ ಕೊಡಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ತೀನಿ. Thank you.